ಇದ್ರು? ಹಾ, ವಚನ ನೀವು ಒಂದೇ ಗೊತ್ತದೆ ನಿಮ್ಗೆ. ಬಸವಣ್ಣವ್ರು ಏನಿದ್ರು? ಪ್ರೈಮ್ ಮಿನಿಸ್ಟರ್, ಆರ್ಥಿಕ ಸಚಿವ, ಫೈನಾನ್ಸ್ ಮಿನಿಸ್ಟರ್. ಅವ್ರ ಮನೆಗೆ ಒಬ್ಬ ಕಳ್ತನ ಮಾಡಕ್ ಬಂದನು. ಏನ್ ಗಳಿಸಿರ್ಬೋದು ಬಸವಣ್ಣ? ಬಸವಣ್ಣವ್ರು ಏನೂ ಗಳಿಸಿಲ್ಲ. ಒಳಗೆಲ್ಲ ಹುಡುಕ್ಯಾಡ್ತಾನ ರಾತ್ರಿ ಬಂದು, ಎಲ್ಲಿ ನೋಡಿದ್ರೆ ಏನೂ ಸಿಗೋಲ್ಲ. ಯಾಕಂದ್ರೆ ಭಾಳ ಮಿನಿಸ್ಟರ್ ಇದ್ದವ್ರು ಗಳಿಸಿರ್ಬೇಕಂತ ಅವ್ನು ಕಳ್ಳನ್ ತಲೆ ಒಳಗೆ ಹೋಗಿ ನೋಡ್ತಾನೆ, ಹೋಗಿ ನೋಡ್ತಾನೆ ಒಂದಿಷ್ಟು ಬಂಗಾರ ಇರ್ತದೆ, ಒಡವೆ ಇರ್ತದೆ. ಯಾರು ಅವ್ರ ಹೆಂಡತಿ ಕೊರಳ, ಹಾ ಸಿಗ್ತಲ್ಲ ಅಂತೇಳಿ ಎಲ್ಲ ಕಡೆ ಹುಡುಕ್ತಾನೆ, ಸಿಗೋದಿಲ್ಲ. ನೋಡಿ ಹಿಂಗೆ ತಗೋಬೇಕಂತಾನೆ, ಕಳ್ಳ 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 ಅಂತ ಚೀರ್ತಾವ ನೀಲಾಂಬಿಕೆ. ಚೀರದ ಬಳಕ ಯಾರು ಬಸವಣ್ಣವ್ರ ಹೆಂಡತಿ ಚೀರ್ ಚೀರದ ಬಳಕ ನಾವು ನೀವಾದ್ರೆ ಏನಂತೀವಿ? ಹಿಡ್ದು ಹಾಕ್ರಿ, ಪೊಲೀಸ್ ಸ್ಟೇಷನ್ಗೆ ಹಾಕ್ರಿ, ಕಟ್ರಿ ಅವನಿಗೆ. ಬಸವಣ್ಣವ್ರು ಅನ್ನಲ್ಲ. ರಾತ್ರಿ ಒಂದು ಗಂಟೆಗೆ ನಮ್ಮ ಮನೆಗೆ ಬರುವವರು ಯಾರು ಕಳ್ಳರಲ್ಲ, ಇವ ಕಳ್ಳಲ್ಲ, ಸಾಕ್ಷಾತ್ ಕೂಡಲ ಸಂಗಮ ಭಗವಂತನೇ ನಮ್ಮ ಮನೆಗೆ ಬಂದನಂತ. ಅವ ಕಳ್ಳನಿಗೆ ಆಶ್ಚರ್ಯ ಆಗ್ತದೆ, ಏನು ಬಸವಣ್ಣವ್ರು ನಾನು ಭಗವಂತಲ್ಲತ್ತ, ನಾನು ಭಗವಂತಿದ್ದೀನಿ. ಅವ್ನು ಗಾಬರಿ ಗಾಬರಿ ಹೇಳ್ತಾನೆ, ಹಿಡಿದು ಹೊಡ್ಯಂಗಾರ ಹಿಂಗ ಅಂದೆ ಅಂತ ತಿಳ್ಕೊತಾನ. ಭಗವಂತ ನೀನುಪ್ಪ? ಇಲ್ಲ ಸ್ವಾಮಿ, ನಾನು ಭಗವಂತ ಅಲ್ಲ. ಬಸವಣ್ಣವರೇ, ನಾನು ಭಗವಂತ ಅಲ್ಲ, ಕೂಡಲ ಸಂಗಮ ಅಲ್ಲ, ನಾನು ಕಳ್ಳ ಇದ್ದೀನಿ. ಹಿಂಗೆ ನಡೀತ ಹತ್ತು ನಿಮಿಷ. ಹೆಂಡತಿಗೆ ಹೇಳ್ತಾನೆ, ತೆಗೆದು ಕೊಡು, ನಾನೇ ಕಳ್ಳ ಇದ್ದೀನಿ, ಬಲುಗಳ್ಳ, ಬಲುಗಳ್ಳನ ಮನೆಗೆ, ಕಳ್ಳನ ಮನೆಗೆ ಬಲುಗಳ್ಳ ಬರ್ಲಿಕ್ಕೆ ಸಾಧ್ಯ ಇದೆ, ನಾನೇ ಕಳ್ಳ ಇದ್ದೀನಿ, ಅದೊಂದು ಒಡವೆ ಅದಲ್ಲ, ಕೊಟ್ಬಿಡು. ಮನೆಯ ಅವರ ಮನೆಯ ಧರ್ಮ ಪತ್ನಿಯ ಕೊರಳಲ್ಲಿರುವಂಥ ಬಂಗಾರದ ಒಡವೆಯನ್ನ ಕಳ್ಳನಿಗೆ ಕೊಟ್ಟು ಬಿಟ್ಟ. ಇಂಥ ಮಂತ್ರಿ ಆಗಬೇಕು, ನೀವು ಹಾಗೆ ಆಗಬೇಕು. ಹಾಗಾಗಬೇಕಂದ್ರೆ ಸಂಪತ್ತಿನ ವ್ಯಾಮೋಹ ಬಿಡಬೇಕು, ದಾಸೋಹ ಕಲ್ ಪರಿಕಲ್ಪನೆ ಹೀಗೆ ತಿಳ್ಕೋಬೇಕು. ಇಲ್ಲದವರಿಗೆ ನನಗೆ ಪೆನ್ ಬಿಟ್ಟು ಬಂದಿನ ಅಂತ ತಿಳ್ಕೊ, ನಾಯಕ್ ಕೊಡ್ಲಿ ಪೆನ್, ಕಾಪಿ ಬಿಟ್ಟು ಬಂದ ನಾಯಕ್ ಕೊಡ್ಲಿ ಕಾಪಿ ಅಲ್ಲ, ಶುರು ಇಲ್ಲಿಂದ ಶುರು ಆಗಬೇಕು ದಾಸೋಹ. ಹೌದವ, ನೀನು ಬರೀ, ನಾನೂ ಬರೀತೀನಿ, ನಾವೆಲ್ಲರೂ ಹುಷಾರಾಗೋಣ. ಈ ಭಾವನೆ ಬಂದಾಗ ಎಲ್ಲರೂ ಹುಷಾರಾಗ್ತೀರಿ, ಎಲ್ಲರೂ ಶಾಣ್ಯರಾಗ್ತೀರಿ. ಅಂಥ ಭಾವನೆ ಬರಬೇಕು. ದಾಸೋಹ ಪರಿಕಲ್ಪನೆ ಅನ್ನೋದಲ್ಲ, ಕಾಯಕ ಪರಿಕಲ್ಪನೆ ಅನ್ನೋದಲ್ಲ, ಅದು ಬಸವಾದಿ ಶರಣರು ಕೊಟ್ಟಂತ ಬಹುದೊಡ್ಡ ಕೊಡುಗೆ, ಕೊಡುಗೆ ಕನ್ನಡಿಗರು ಕೊಟ್ಟಂತ ಬಹುದೊಡ್ಡ ಕೊಡುಗೆ. ಅದನ್ನು ನಾವೆಲ್ಲರೂ ಸಹಿತ ನಮ್ಮ ಮಕ್ಕಳಿಗೆ ತಿಳಿಸೋಣ ಅನ್ನುವಂಥ ಮಾತನ್ನ ಹೇಳಿ, ಹೀಗೆ ಬಸವಣ್ಣವರು ಬರ್ತಾ ಇದ್ರು. ಚಪ್ಪಲಿ ಹೊಲಿಯುವ ಕಾಯಕ ಯೋಗಿ ಹರಳೈ. ಚಪ್ಪಲಿ ಹೊಲಿಯೋರು ಯಾರು? ಹರಳೈ, ಸಮಗಾರ ಹರಳೈ ಸಿಕ್ತು.
ಎದುರು ಬರ್ತಾರೆ. ಬಸವಣ್ಣವ್ರು ಹೆಂಗ್ ಬರ್ತಿದ್ರು? ಮಿನಿಸ್ಟರ್ ಎದುರಾಗ ಬರ್ತಾರೆ. ಈಗ ನಂಗೇನು ಕಾರಿದ್ದಿಲ್ಲ, ಕುದುರೆ. ಅವರು ಬಸವಣ್ಣವ್ರು ಟಕ್ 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 ಬರ್ತಿದ್ರು. ಎದುರು ಬಂದ ಚಪ್ಪಲಿ ಹೊಲಿಯುವ ಕಾಯಕ ಯೋಗಿ ಹರಳಯ್ಯ ಸಿಗ್ತಾನ, ಅಪ್ಪ ಬಸವಣ್ಣವ್ರು ಬರ್ತಾರಂತೇಳಿ ಶರಣು ನಮ್ಮಪ್ಪ ಬಸವಣ್ಣ ಬಸವಣ್ಣವರೇ ಅಂತಂದ. ಯಾರು? ಹರಳಯ್ಯನವರಂದು. ಅವರು ಕನ್ನಡಿಗರೇ, ಅವರು ವಚನವನ್ನ ಬರೆದಂಥವರೇ. ಅಷ್ಟಂದು ನಾವು ನೀವಾದ್ರೆ ಬಸವಣ್ಣವ್ರ ಸ್ಥಾನದಲ್ಲಿ ನಾವು ನೀವಾದ್ರೆ ಹಾಯ್ ಬಾಯ್ ಅಂತ ಹೋಗ್ತಿದ್ದೆ ನಾವು, ಹೋಗ್ತೀವಲ್ಲ. ಆದ್ರೆ ನಮ್ಮಪ್ಪ ಬಸವಣ್ಣ ಜಗದೊಡೆಯ, ಜಗತ್ತಿಗೆ ಬೆಳಕೊಟ್ಟಂತ ಬಸವಣ್ಣನವರೇನಂತಾರ, ಕುದುರೆ ಮೇಲಿಂದ ಕೆಳಗಿಳಿದು ಮಹಾನ್ ಶರಣ ಹರಳಯ್ಯನವರೇ ನಿಮಗೆ ಶರಣು ಶರಣಾರ್ಥಿ ಅಂದ್ರು. ಯಾರಂದ್ರು? ಬಸವಣ್ಣವರು. ಬಸವಣ್ಣವರು. ಅದಕ್ಕೆ ಹರಳಯ್ಯಗೆ ಚಿಂತೆ ಆಯ್ತು, ನಾ ಏನಲ್ಲಿ ಮುಂದೆ, ನಾ ಏನಲ್ಲಿ ಶರಣು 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 ಅಲ್ಲಕ್ಕಾಗ್ತದ ಇಲ್ಲ. ಅದಕ್ಕೆ ಮನೆಗೆ ಹೋಗ್ತಾನೆ. ಮನೆ ಹೆಣ್ಮಕ್ಳು ಭಾಳ ಟ್ಯಾಲೆಂಟ್, ರಿಸಲ್ಟ್ನಲ್ಲಿ ಯಾರು ನೀವೇ ಮುಂದಿದ್ರಿ. ಅವಾಗ ಕಲ್ಯಾಣಮ್ಮ ಆಕಿನೂ ಮುಂದೆ. ಯಾಕ್ರಿ ಯಜಮಾನ್ರಿ ಏನಾಗ್ಯದ ಇವತ್ತು? ಇಲ್ಲ, ಬಸವಣ್ಣವ್ರು ಸಿಕ್ಕಿರು, ಅವರು ನನಗೆ ಹಿಂಗಂದ್ರು, ನಾ ಹಿಂಗಂದ. ಏನಂದಾರಂದು ಗೊತ್ತೈತಿಲ್ಲ. ಆಕೆ ಒಂದು ಲೈನಲ್ಲಿ ಬಿಡಿಸ್ತಾಳ. ಅದಕ್ಯಾಕೆ ಚಿಂತೆ ಮಾಡ್ತೇನೆ ನೋಡಿ, ನಮ್ಮ ಇಬ್ಬರ ತೊಡೆಯ ಚರ್ಮವನ್ನು ತೆಗೆದು ಪಾದರಕ್ಷೆಗಳನ್ನ ಮಾಡಿ ಅಪ್ಪ ಬಸವಣ್ಣನವರಿಗೆ ಅರ್ಪಿಸೋಣ. ಯಾರಂತಾರೆ? ಚರ್ಮ ತೆಗಿಬೇಕಂತ ಪಾದದ, ಇದು ತೊಡೆ ಚರ್ಮ. ಚರ್ಮ ತೆಗೆದ್ರು, ತೆಗೆದು ಬಸವಣ್ಣವ್ರ ಮನೆಗೆ ಬರ್ತಾರ, ಕೊಡ್ತಾರ. ನಾವು ನೀವು ಆಗಿದ್ರೆ ನಿಮ್ ನಮ್ಮ ಮನೆಗಳಲ್ಲಿ ಹೆಂಗೋ ಚಪ್ಪಲಿ ಜಾಸ್ತಿ ಅವ. ನಮ್ಮ ಚಪ್ಪಲಿ ಮೇಲೆ ಭಾಳ ಪ್ರೀತಿ. ಒಬ್ಬೊಬ್ರು ಐದೈದು ಚಪ್ಪಲ್ ಅವ, ಎರಡೆರಡು ಮೂರ್ ಮೂರು ಕಾರ್ ಅವ, ಮೂರ್ ಮೂರು ಬಂಗ್ಲೆ ಇರ್ತಾವ, ಕಿರಾಯಿ ಕೊಟ್ಟಿರ್ತಾರೆ. ಆದ್ರೆ ಬಸವಣ್ಣವ್ರದ್ದು ಒಂದೇ ಮನೆ ಅದು. ಅವ್ರ ಮನೆಗೆ ಬರ್ತಾರೆ ಹರಳಯ್ಯನವ್ರು. ಹರಳಯ್ಯನವರು ಗಂಡ ಹೆಂಡತಿ ಇಬ್ಬರು ಬರ್ತಾರೆ. ಕಲ್ಯಾಣ ಹರಳಯ್ಯ ಇವರಿಬ್ರು ಗಂಡ ಹೆಂಡತಿ ಮನೆಗೆ ಬರ್ತಾರೆ. ಯಪ್ಪ ಇವು ಧರಿಸಿ. ಬಸವಣ್ಣವ್ರಂದ್ರು ಇವು ನಾ ಧರಿಸುವಂಥದ್ದಲ್ಲ. ನಾವು ನೀವಾದ್ರೆ ಹೇ ಹರಳಯ್ಯ ಏನ್ ಚಂದ ಬಾಟ ಮಾಡ್ದಂಗ್ ಮಾಡಿದ್ರು ತಾಯಿ ಕಡೆ ಅಂತ ಅಂತಿದ್ದೇವಲ್ಲ ನಾವು, ಬಾಟ ಮಾಡ್ದಂಗ್ ಮಾಡಿದ್ರು. ಅವ್ರು ಬಸವಣ್ಣವರು ಧರಿಸಲಿಲ್ಲ, ಇವು ನನಗೆ ಸಲ್ಲುವಂಥದ್ದಲ್ಲ, ಆ ಭಗವಂತನಿಗೆ ಸಲ್ಲುವಂಥದ್ದು ಅಂತೇಳಿ ಆ ಇಬ್ಬರು ಗಂಡ ಹೆಂಡತಿ ಮಾಡಿದಂತ ಪಾದರಕ್ಷೆಗಳನ್ನು ತಲೆ ಮೇಲೆ ಇಟ್ಟುಕೊಂಡಂತ ಮಹಾನ್ ಜ್ಞಾನಿ ಬಸವಣ್ಣನವರ ಆದರ್ಶ ಸಮಸ್ತ ಕನ್ನಡಿಗರಿಗಷ್ಟೇ ಅಲ್ಲ, ವಿಶ್ವಕ್ಕೆ ಬೆಳಕು ನೀಡುವಂತ ಬಸವಣ್ಣನವರ ಕನ್ನಡ ಭೂಮಿಯ ಚರಿತ್ರೆಯನ್ನ ಬಹಳ ಅದ್ಭುತವಾಗಿ ಕಟ್ಟಿಕೊಟ್ಟಂತವ್ರು ನಮ್ಮ ಬಸವಾದಿ ಶರಣರು. ಅವರಿಗೆ ನೆನೆಸುತ್ತಾ ನಿಮ್ಮೆಲ್ರಿಗೂ ಹಾ ಹೇಳಲ್ಲ, ಬಾ ಹೇಳಲ್ಲ, ಗೋ ಬ್ಯಾಕ್ ಟು ಕನ್ನಡ ಸಂಸ್ಕೃತಿ, ಗೋ ಬ್ಯಾಕ್ ಟು ಅಂದ್ರೆ ಮತ್ತೆ ಹೊರಳಿ, ಮತ್ತೆ ವಾಪಸ್ ಎಲ್ಲಿಗೆ ಹೋಗ್ಬೇಕು? ಶರಣ ಸಂಸ್ಕೃತಿ, ಮತ್ತೆ ಬಸವ ಸಂಸ್ಕೃತಿ. ಇದೇ ಬಸವ ಸಂಸ್ಕೃತಿನೇ ಕನ್ನಡದ ಸಂಸ್ಕೃತಿ ಅನ್ನುವಂಥ ಮಾತನ್ನ ಹೇಳಿ ನಿಮ್ಮೆಲ್ರಿಗೂ ಹಾ ಹೇಳಲ್ಲ, ಬಾ ಹೇಳಲ್ಲ, ಹೇಳ್ರಿ.
ಶರಣು ಶರಣ.
ನಿಮ್ಮೆಲ್ರಿಗೂ ಶರಣು, ನಿಮ್ಮೆಲ್ರಿಗೂ ಶರಣು. ಕೈ ಮುಗಿರಿ, ನನಗಲ್ಲ ಕಾರ್ಯಕ್ರಮ ಮಾಡಿದವ್ರಿ. ನಿಮ್ಮೆಲ್ರಿಗೂ ಶರಣು ಶರಣು ಶರಣ, ನಿಮ್ಮೆಲ್ರಿಗೂ ಶರಣು.
ಏ ಎರಡು.